ರೆಡಿ.
ಸರ್, ಸಿನಿಮಾ ನೋಡಿದೀರಾ?
ಹೇಳಿ ಸರ್.
ಸೊ ಫ್ಯಾನ್ಸ್ ವೈಬ್ಸ್ ನೋಡ್ತಾ ಇದ್ರೆ ಎಲ್ಲ ಕಣ್ಣಲ್ಲಿ ನೀರು ತುಂಬ್ಕೊಂಡ್ ಬರ್ತಾ ಇದ್ದಾರೆ. ಸೊ ಹೇಗಿದೆ ಸರ್ ವೈಬ್ಸ್?
ಸರ್, ನಿಮ್ಮ ಕಣ್ಣಲ್ಲ ನೀರಿದೆ, ಅದು ವಿಶೇಷ. ಆ್ಯಕ್ಚುಲಿ ಸಿನಿಮಾದ ಮೊದಲನೇ ವೀಕ್ಷಕರು ನೀವು. ನಿಮ್ಮಿಂದ ಏನು ರಿಯಾಕ್ಷನ್ ಬರುತ್ತೆ ಅದು ಜೆನ್ಯೂನ್ ಆಗಿರುತ್ತೆ. ಸೊ ಹಾಗಾಗಿ ಇವತ್ತು ಬರೀ ಆಡಿಯನ್ಸ್ ಅಷ್ಟೇ ಅಲ್ಲ, ಮಾಧ್ಯಮದವ್ರ ಕಣ್ಣಲ್ಲೂ ಸಹ ನೀರು ತುಂಬಿದೆ. ಕಾರಣ ಏನು ಅಂದರೆ ಸಿನಿಮಾದಲ್ಲಿ ಇರ್ತಕ್ಕಂಥ ಕಂಟೆಂಟ್. ಸಿ, ತಂದೆ ಅನ್ನೋದು ನಮ್ಮೊಬ್ಬರಿಗೆ ಅಲ್ಲ, ಎಲ್ಲರಿಗೂ ಅವ್ರವ್ರ ತಂದೆ ಇದ್ರು ಹೀರೋ. ಆ ಹೀರೋ ಅಂತ ಯಾಕೆ ಕರಿತೀವಿ ಅನ್ನೋದಕ್ಕೆ ಒಂದು ಕಂಟೆಂಟ್ ಈ ಸಿನಿಮಾದಲ್ಲಿ. ಸೊ ಅದು ಮೋಸ್ಟ್ಲಿ ನೀವು ಹೇಳಿದಾಗ ಎಲ್ಲರ ಕಣ್ಣಂಚಲ್ಲಿ ಒಂದು ನೀರಿರೋದಕ್ಕೆ ಕಾರಣ ಆಗುತ್ತೆ.
ಸೊ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಒಂದು ಡಿಪಾರ್ಟ್ಮೆಂಟ್ ಅವರು ಬಂದು ಸ್ವಂತ ಒಂದು ಸಿನಿಮಾ ನೋಡಿದ್ರು. ನಮ್ಮಲ್ಲೂ ಈ ತರ ಕೇಸ್ಗಳು ನಡೀತಾ ಇರ್ತವೆ, ಎಲ್ಲ ನಡೀತಾ ಇರ್ತವೆ. ಸೊ ಆ ತರ ಕೆಟ್ಟ ಕೆಲಸ ಮಾಡೋರು ಬಂದು ಈ ಸಿನಿಮಾ ನೋಡಿ ಅಂತ ವಿಮರ್ಶೆಗಳನ್ನು ಕೊಡ್ತಾ ಇದ್ದಾರೆ. ಸೊ ಏನ್ ಹೇಳ್ತೀರಿ?
ಸರ್, ಕೆಲಸ ಅನ್ನೋದು ಪರಿಸ್ಥಿತಿ, ಸಿಚುವೇಶನ್ ಆ ಥರ ಬರುತ್ತೆ ಸರ್. ಯಾವತ್ತಿದ್ರು ತಂದೆನೋ ಅಲ್ಟಿಮೇಟ್ ಅಂತ, ತಂದೆ ಅನ್ನೋ ಒಂದು ವಿಷಯನೇ ಒಂದು ಅಲ್ಟಿಮೇಟ್ ಆದಂಥ ವಿಷಯ. ಸೊ ಹಾಗಾಗಿ ನೀವೆಲ್ಲರೂ ಬಂದು ಸಿನಿಮಾ ನೋಡಿ. ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ತಂದೆ ತಾಯಿನ ಯಾವ ರೀತಿ ನೋಡ್ಕೋಬೇಕು, ಏನು ತಂದೆ ಅಂದರೆ ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಆ ವಿಷಯದಲ್ಲಿ ನನ್ನ ಗೆಳೆಯ ಸಂಜಯ್ ಸಿನಿಮಾಗೆ ಫಸ್ಟ್ ಟೈಮು ಹೀರೋ ಆಗಿ ಅಭಿನಯಿಸಿದ್ದಾರೆ, ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅದ್ರ ಬಗ್ಗೆ ಬಹಳಷ್ಟು ಖುಷಿ ಇದೆ ನಮಗೆ.
ಓಕೆ, ಮೊದಲನೇ ಬಾರಿಗೆ ನಿಮ್ಗೂ ಈ ಒಂದು ಕಥೆ ಆಗ್ಲಿ ಅಥವಾ ಹೊಸ್ದು ಅನ್ಸುತ್ತೆ, ಮತ್ತೆ ತಬಲಾ ನಾಣಿ ಅವ್ರಿಗೂ ಕೂಡ ಹೊಸದು, ಹೊಸ ತರ ವಿಭಿನ್ನವಾಗಿ ಮಾಡಿದ್ದಾರೆ. ಸೊ ಎಲ್ಲ ಒಂದು ನ್ಯಾಚುರಲ್ ಆಗಿ ಪರ್ಫಾರ್ಮ್ ಮಾಡಿರುವಂತದ್ದು. ಸೊ ಅದ್ರ ಬಗ್ಗೆ ಏನ್ ಹೇಳಿ?
ಅಂದರೆ ಇದೆಲ್ಲ ಒಂದು ಕನೆಕ್ಷನ್. ಆ್ಯಕ್ಚುಲಿ ಚೌಕದಲ್ಲಿ ನೀವು ಅಪ್ಪ I love you ಅನ್ನೋ ಒಂದು ಸಾಂಗ್ ಕೇಳಿರ್ಬೋದು. ಸೊ ಆ ಸಿನಿಮಾದಲ್ಲಿ ಮಾಡಿದಂಥ ಒಂದಷ್ಟು ಜನರು ಎಲ್ಲಾನು ಸೇರಿ ಸಿನಿಮಾ ಮಾಡಿದ್ದಾರೆ. ತಬಲಾ ನಾಣಿ ಅವರು ಇದ್ದಾರೆ ಸಿನಿಮಾದಲ್ಲಿ, ನಾನಿದ್ದೀನಿ. ಆಮೇಲೆ ಮಾನ್ವಿತಾ ಅವ್ರ ಮೇಲೆ ಪಿಕ್ಚರೈಸ್ ಆದಂಥ ಸಾಂಗು ಅಪ್ಪ I love you. So ಎಲ್ಲ ಕಾರಣಗಳಿಂದ, ಆಮೇಲೆ ವಿಜಯ್ ಪ್ರಕಾಶ್ ಅವರು ಆಡಿದ್ದಾರೆ, ಅವರು ಈ ಸಿನಿಮಾದಲ್ಲಿ ಆಡಿದ್ದಾರೆ. ಹೀಗೆ ನಾನಾ ಕಾರಣಗಳು, ತಬಲಾ ನಾಣಿ ಅವರು ಆ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಎಲ್ಲ ನಾನಾ ಕಾರಣಗಳು ಎಲ್ಲರೂ ಸೇರಿ ಒಂದ್ ಕಡೆ ಕನೆಕ್ಟ್ ಆಗಿ ಈ ಸಿನಿಮಾವನ್ನು ಮಾಡಿದ್ದೀವಿ. ಈ ಥರ ಒಂದು ಕಂಟೆಂಟಲ್ಲಿ ಅಭಿನಯಿಸುವ ಒಂದು ಅವಕಾಶ ನನಗೆ ಸಿಕ್ಕಿದ್ದು ನಾನು ನಿಜವಾಗ್ಲೂ ಖುಷಿ ಪಡ್ತೀನಿ.
ಸರ್, ಮಕ್ಕಳೊಟ್ಟಿಗೆ ಕೂತ್ಕೊಂಡು ಸಿನಿಮಾ ರಿಯಾಕ್ಷನ್ಸ್ ಹೇಗಿದೆ?
ಸೊ ಈ ಸಿನಿಮಾ ನಾನು ವಿಶ್ ಮಾಡೋದೇ ಆ್ಯಕ್ಚುಲಿ ಫ್ಯಾಮಿಲಿ ಜೊತೆ ಬಂದು ನೋಡಬೇಕು ಅನ್ನೋದು ನನ್ನ ಒಂದು ಕನಸು. ಆಮೇಲೆ ಈ ಸಿನಿಮಾನೆಲ್ಲ, ಎಲ್ಲ ಸಿನಿಮಾನೂ ಸಹ ನನ್ನ ಫಸ್ಟ್ ಡೇ ಫಸ್ಟ್ ಶೋ ನನ್ನ ಫ್ಯಾಮಿಲಿ ಜೊತೆ ಬಂದು ನಾನು ನೋಡೋದು. ವಿಶೇಷವಾಗಿ ಈ ಸಿನಿಮಾಗೆ ನನ್ನ ಮಗಳನ್ನ ಕರ್ಕೊಂಡ್ ಬಂದಿದ್ದಂದ್ರೆ, ನಾನು ಕರ್ಕೊಂಡ್ ಬಂದಿದ್ದಲ್ಲ, ಅವಳು ಇಷ್ಟಪಟ್ಟು ಬಂದಿದ್ದು. ಸೊ ಹಾಗಾಗಿ ಅವಳಿಗೂ ತಂದೆ ಅಂದ್ರೆ ಏನು, ಈಗ ನನಗೂ ತಂದೆ ಅಂದ್ರೆ ಏನು, ಇವನಿಗೂ ತಂದೆ ಅಂದ್ರೆ ಏನು, ಸೊ ನಿಮ್ಮೆಲ್ಲರಿಗೂ ಸಹ ತಂದೆ ಅಂದ್ರೆ ಏನು ಅನ್ನೋದು ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ.